Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸಾದಾ ಅಳತೆ ತೊಗೊಂಡ್ಬಿಟ್ಟು ಈ ತೋಳಿನ ಅಳತೆ ಏನಿದೆ ಸಾದಾ ಇದು, ಈ ಅಳತೆ ತೊಗೊಂಡ್ಬಿಟ್ಟು ನಾವೀಗ ಪಫ್ ಸ್ಲೀವ್ಸ್ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದ್ರ ಮೆಜರ್ಮೆಂಟ್ ಪ್ರಕಾರ ನಾವು ಫಸ್ಟ್ ಅಳತೆ ತೊಗೊಳೋಣ, ಆಮೇಲೆ ಪಫ್ ಸ್ಲೀವ್ ಕಟಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇವರ ಒಂದು ಸ್ಲೀವ್ ಲೆಂತ್ ಬಂದು 10 ಕಾಲಿದೆ. ಸೊ ಫಸ್ಟು ನಾವಿಲ್ಲಿ 10 ಕಾಲು ಏನಿದೆ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಸೊ ಮೊದಲು ನಾವಿಲ್ಲಿ ಕೆಳಗಡೆ ಒಂದು ಲೈನನ್ನು ಹಾಕೊಳ್ಳೋಣ. ಇಲ್ಲಿ ಸಮನಾಗಿ ಒಂದು ಲೈನನ್ನು ಹಾಕೋಬೇಕು ಈ ರೀತಿ. ಸೊ ಹಾಫ್ ಇಂಚಿಗೆ ಏನಿದೆ ಹಾಫ್ ಇಂಚಿಗೆ ಹಾಕೋಬೇಕು. ಕೆಳಗಡೆ ಸೀವಿಂಗ್ಸಿಗೆ ಅಂತ ಹಾಫ್ ಇಂಚು ಬಿಡಬೇಕು. ನೆಕ್ಸ್ಟ್ ನಾವಿಲ್ಲಿ ರೆಡಿ ಎಷ್ಟು ಬಂತು ಅದನ್ನು ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿ 10.25 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡ್ಕೊಬೇಕು. ಸೊ ಈಗ ನಾವು ಇಲ್ಲೊಂದು ಸ್ಲೀವ್ ಏನು ಲೆಂತ್ ರೆಡಿ ಆಯಿತು ಅದನ್ನು ನಾವಿಲ್ಲಿ ನೋಡ್ಕೋಬೇಕು. ಇಲ್ಲಿ 10.5 ಇದೆ. ಸೊ ಇಲ್ಲೂ ಕೂಡ ನೀವು 10.5ಗೆ ಮಾರ್ಕನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಈ ಡಾಟಿಂದ ಈ ಡಾಟಿಗೆ ಒಂದು ಲೈನನ್ನು ಹಾಕೋಬೇಕು. ಈ ರೀತಿ ಲೈನ್ ಹಾಕೊಂಡ್ಮೇಲೆ ನಾವು ಮಾಮೂಲಿ ಸ್ಲೀವ್ಸ್ ಏನಿದೆ ಅದ್ರ ಪ್ರಕಾರ ನಾವಿಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಫಸ್ಟು ನಾನಿಲ್ಲಿ ಪೇಪರ್ ಕಟ್ಟಿಂಗು ತಗೊಂಡಿದ್ದೀನಿ, ಅವ್ರದ್ದು ಲೆಂತ್ ಎಷ್ಟಿದೆ ಅಷ್ಟು. ಈ ಒಂದು ಅಳತೆ ಪ್ರಕಾರ ನಾನೀಗ ಇಲ್ಲಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ 3.25 ಇಂಚು ಇಲ್ಲಿ ಇಳಿಸಿರೋದಿದು. ಹಾಗೆ ಆರ್ಮು ಏನಿದೆ ಇಲ್ಲಿ ರೌಂಡು, ಇದ್ರ ಪ್ರಕಾರನೇ ನಾನೀಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಅಳತೆ ಬ್ಲೌಸ್ ಇದ್ದಾಗ ಅದ್ರ ಪ್ರಕಾರನೇ ಅಳತೆನ ಈ ರೀತಿ ಇಟ್ಬಿಟ್ಟು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಎಷ್ಟು ಪಫ್ ಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಬೇಕು. ಅಂದರೆ ತುಂಬ ಹೈಟ್ ಬರಬೇಕು ಅಂದರೆ ಇಲ್ಲಿ ಜಾಯಿಂಟ್ ಹತ್ರ ಪಫ್ ಈ ರೀತಿ ಹೈಟಾಗಿ ಬರಬೇಕು ಅಂದರೆ ನೀವು 3ರಿಂದ 4 ಇಂಚು ತಗೋಬೇಕು. ಅಕಸ್ಮಾತ್ ಸ್ವಲ್ಪ ಸಾಕು ನಮಗೆ ಅಂತಂದರೆ 2 ಇಂಚು ತಗೊಂಡ್ರೆ ಸಾಕಾಗುತ್ತೆ. ಸೊ ಇವರಿಗೆ ಜಾಸ್ತಿ ಪಫು ಬೇಕಾಗಿರೋದ್ರಿಂದ ನಾನಿಲ್ಲಿ 3.75ವರೆಗೂ ಇಡ್ತಾ ಇದ್ದೀನಿ ಫ್ರೆಂಡ್ಸ್. 3.75 ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ಈಗ ಇಲ್ಲೊಂದು ಲೈನನ್ನು ಹಾಕೋಬೇಕು ಫ್ರೆಂಡ್ಸ್. ಇಲ್ಲಿ ಆರ್ಮೋಲ್ ಏನಿದೆ ಇಲ್ಲಿಂದ ಇಲ್ಲಿವರೆಗೂ ಏನು ಬರುತ್ತೆ ಅದರಲ್ಲಿ ಅರ್ಧನ ನಾವು ಇಡಬೇಕು. ಇದು ಆರ್ಮೋಲ್ ಬಂದ್ಬಿಟ್ಟು 7.75 ಇಂಚು. ಸೊ ಇಲ್ಲೂ ಕೂಡ ನೀವು ಇಲ್ಲಿ ನೋಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ, 7 ಇಂಚು. ಸೊ ಇಲ್ಲಿ ಎಷ್ಟಿದೆಯೋ ಅಷ್ಟೇ ಇಲ್ಲೂ ಕೂಡ ಮಾರ್ಕಿಂಗ್ ಮಾಡ್ಕೊಬೇಕು. 7 ಇದೆ, 7ರಲ್ಲಿ ಅರ್ಧನ ನಾವಿಲ್ಲಿ ಫೋಲ್ಡಿಂಗ್ ಮಾಡಬೇಕು. ಈ ರೀತಿ ಮಾಡಿಕೊಂಡು ಮಾರ್ಕ್ ಮಾಡ್ಕೊಬೇಕು. ಸೊ ಇಲ್ಲಿ 3.5 ಬಂದಿದೆ. ಸೊ ಇಲ್ಲೂ ಕೂಡ 3.5 ಮಾಡಿಕೊಂಡು ಇಲ್ಲಿ ಲೈನನ್ನು ಹಾಕೋಬೇಕು ಫ್ರೆಂಡ್ಸ್. ಸೊ ಈಗ ಇದೇನಿದೆ ಇಲ್ಲಿ ಶೇಪನ್ನ ನಾವು ಈ ರೀತಿ ಮಾಡ್ಕೊಬೇಕು. ಸೊ ಈ ರೀತಿ ಶೇಪನ್ನು ಮಾಡಿಕೊಂಡು ನಾವು ಸ್ಲೀವ್ ಅನ್ನೋದನ್ನ ಕಟ್ ಮಾಡ್ಕೋಬೇಕು. ಸೊ ಇಲ್ಲಿ ಏನು ಮಾರ್ಕಿಂಗ್ ಇದೆ ಅಲ್ಲಿ ಕಚ್ಚನ್ನು ಹೊಡ್ಕೋಬೇಕು. ಅಂದರೆ ಇಲ್ಲಿಂದ ಇಲ್ಲಿಗೆ ನರ್ಗೆ ಮಾಡ್ಕೋಬೇಕು, ಹಾಗಾಗಿ ಈ ರೀತಿ ಮಾಡ್ಕೋಬೇಕು. ಸೊ ಈಗ ಸ್ಲೀವ್ ಅನ್ನೋದು ಕಟ್ಟಿಂಗು ರೆಡಿ ಆಯಿತು. ಈಗ ಹೊಲಿಯೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಾನೀಗ ಮೇನ್ ಕ್ಲಾತ್ ಏನಿದೆ ಅದನ್ನು ತಗೊಂಡಿದ್ದೀನಿ. ಸೊ ಅದನ್ನು ಮೇನ್ ಕ್ಲಾತಿಗೆ ಹಚ್ಚೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ನಾವೀಗ ಇದನ್ನು ಉಲ್ಟಾ ಸೀದಾ ಗೊತ್ತಾಗಲಿ ಅಂತ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಏನು ಒಳಗಡೆ ಶೇಪ್ ಇದೆ ಇದನ್ನು ಹೊಲ್ದಾದ್ಮೇಲೆ ನಾವು ಮಾರ್ಕಿಂಗ್ ಅನ್ನೋದನ್ನ ಮಾಡ್ಕೊಬೇಕು. ಇಲ್ಲಿ ಮತ್ತೆ ಮಿಡ್ ಏನಿದೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ಈಗ ನಾವು ಇಲ್ಲಿ ಇದನ್ನ ಇಟ್ಬಿಟ್ಟು ತಿರುಗಿಸಿ ಹೊಲ್ಕೋಬೇಕು ಫ್ರೆಂಡ್ಸ್. ಫಸ್ಟು ಈ ರೀತಿ ಇಟ್ಬಿಟ್ಟು ಕೆಳಗಡೆ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು ಫ್ರೆಂಡ್ಸ್. ಇದನ್ನ ಸೀದಾ ಇಟ್ಕೋಬೇಕು. ಸೊ ಈ ಮಾರ್ಕಿಂಗ್ ಏನು ಮಾಡಿದೀವಿ ಇದನ್ನ ಮೇಲೆ ಇಟ್ಕೋಬೇಕು. ಈಗ ಕರೆಕ್ಟಾಗಿ ಆ ಕಡೆ ಈ ಕಡೆ ಬಟ್ಟೆ ಆಗೋ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಹಾಫ್ ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನ ಹಾಕ್ತಾ ಹೋಗ್ಬೇಕು. ಇಲ್ಲ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ನೀಟಾಗಿ ಇದನ್ನ ತಿರುಗಿಸ್ಕೊಂಡು ಕಿನಾರಿ ಸ್ಟಿಚಿಂಗ್ ಹಾಕೋಬೇಕು. ಸುತ್ತಲೂ ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್. ನೀಟಾಗಿ ಜೋಡಿಸ್ಕೊಳ್ಳಿ ಈ ರೀತಿ. ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದು ಸುತ್ತಲೂ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಅದನ್ನು ನಾನು ಮಾಡ್ಕೊತೀನಿ. ಇಷ್ಟ ಆದಮೇಲೆ ಇಲ್ಲೇನು ಕಟಿಂಗ್ ಮಾಡ್ಕೊಂಡಿದ್ವಲ್ಲ ಇಲ್ಲೂ ಕೂಡ ಮೇನ್ ಕ್ಲಾತಿಗೆ ಕಟಿಂಗು ಮಾಡ್ಕೋಬೇಕು. ಇದು ಅಷ್ಟೇ ಸೇಮ್.
ಯಾಕಂದರೆ ಇಲ್ಲಿಂದ ಇಲ್ಲಿವರೆಗೂ ನರಿಗೆ ಬರಬೇಕು. ಅದೇ ರೀತಿ ಸೆಂಟರ್ ಕೂಡ ಮಾರ್ಕ್ ಮಾಡ್ಕೋಬೇಕು. ಸೊ ಈಗ ಇಲ್ಲಿ ಏನಿದೆ ಮಾರ್ಕಿಂಗು ಅಲ್ಲಿಂದ ನಾವು ಸ್ಲಿಟ್ ಅನ್ನೋದನ್ನು ಇಡಬೇಕು. ಈ ರೀತಿ ಇಟ್ಕೊಂತೋಗ್ಬೇಕು. ಇಲ್ಲಿ ಒಂದು 3 ನರಿಗೆ, ಇಲ್ಲೊಂದು 3 ನರಿಗೆ ಬರುತ್ತೆ, 4 ಅಥವಾ 3. ಅರ್ಧ ಅರ್ಧ ಇಂಚಿಂದು ನರಿಗೆ ಇಟ್ಕೊಂತ ಹೋಗ್ಬೇಕು. ಈಗ ಇಲ್ಲಿ ಆಪೋಸಿಟ್ ಆಗಿ ನರಿಗೆ ಅನ್ನೋದನ್ನ ಇಡಬೇಕು ಈ ರೀತಿ. ನೋಡಿ ಫ್ರೆಂಡ್ಸ್, ಈ ರೀತಿ ಆಪೋಸಿಟ್ಟು ನರಿಗೆ ಅನ್ನೋದು ಇಟ್ಮೇಲೆ ಈ ರೀತಿ ಕಾಣುತ್ತೆ ನಿಮಗೆ. ಸೊ ಈ ರೀತಿ ಬರುತ್ತೆ ನಿಮಗೆ ನರಿಗೆ ಅನ್ನೋದು ಈ ರೀತಿ ಬರುತ್ತೆ. ಸೊ ಇದನ್ನು ಬ್ಲೌಸಿಗೆ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿದಾಗ ಇಲ್ಲಿ ಸೆಂಟರ್ ಏನಿದೆ ಅದನ್ನು ಕರೆಕ್ಟಾಗಿ ಇಟ್ಬಿಟ್ಟು ನೀವು ಈ ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಫ್ರೆಂಡ್ಸ್, ಅಷ್ಟೇ. ನೋಡಿ, ಪಫ್ ಸ್ಲೀವ್ಸ್ ಅನ್ನೋದು ರೆಡಿಯಾಗಿದೆ. ಸೊ ಇದನ್ನು ನಾವು ಏನಿದೆ ಇಲ್ಲಿ ನಾವು ಕಟ್ ಮಾಡ್ಕೊಬೇಕು, ಒಳಭಾಗ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಇದು ಅಟ್ಯಾಚ್ ಮಾಡಿದರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಹೊಲ್ದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.